ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ತುಂಬ ಜನ ಬಂದ್ಬಿಟ್ಟು ಬ್ರದರ್ ನೋಡ್ಬೋದು, ಏನೊಂದು ರೀಸೆಂಟಾಗಿ ಎರಡು ಸಾವಿರದ ಒಂಬತ್ನೂರ ಎಪ್ಪತ್ತೈದು ಏನೊಂದು Kptcl ಒಂದು ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು. ಓಕೆ, ತುಂಬ ಜನ ಬಂದ್ಬಿಟ್ಟು ಬ್ರದರ್ ಫಿಸಿಕಲ್ ಯಾವಾಗ ಕರೀತಾರೆ, ಫಿಸಿಕಲ್ ಯಾವಾಗ ಕರೀತಾರೆ ಅಂತೇಳಿ ತುಂಬ ಜನ ಫಿಸಿಕಲ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಓಕೆ, ಎಕ್ಸಾಕ್ಟಾಗಿ ಫಿಸಿಕಲ್ ಯಾವ ಒಂದು ತಿಂಗಳಲ್ಲಿ ಕರಿಬೋದು, ಇನ್ನೂ ಲೇಟ್ ಆಗುತ್ತಾ, ಆಲ್ರೆಡಿ ತುಂಬಾ ಲೇಟ್ ಆಗಿದೆ, ಇನ್ನೂ ಏನಾದರೂ ಲೇಟ್ ಮಾಡ್ತಾರ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಪ್ರತಿಯೊಂದು ಕ್ಲಾರಿಟಿನ ಕೊಡ್ತಾ ಹೋಗ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ರತಿಯೊಬ್ಬರು ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮುಂದೆ ಬರುವಂಥ ಪ್ರತಿಯೊಂದು Kptcl ಬಗ್ಗೆ ಏನೇ ಒಂದು ಲಿಸ್ಟ್ ಬಂದರೂ ಕೂಡ, ಮತ್ತು ಏನೊಂದು ಕಟ್ ಆಫ್ ಮೆರಿಟ್ ಲಿಸ್ಟ್ ಯಾವುದೇ ಒಂದು ಅಪ್ಡೇಟ್ ಬಂದರೂ ಕೂಡ ಪ್ರತಿಯೊಂದು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ನೋಡ್ತಾ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೂಡ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಓಕೆ, ನೋಡ್ಬೋದು ಏನೊಂದು ಎರಡು ಸಾವಿರದ ಒಂಬತ್ನೂರ ಎಪ್ಪತ್ತೈದು ಏನೊಂದು ಭರ್ಜರಿ ಆಗಿರೋಂಥ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು. ಓಕೆ, ಇದ್ರದ್ದು ಅಪ್ಲಿಕೇಶನ್ ಕ್ಲೋಸ್ ಆಗಿ ಆಲ್ರೆಡಿ ನೋಡ್ಬೋದು ನಾಲ್ಕು ತಿಂಗಳು ಆಗ್ತಾ ಬಂತು. ಓಕೆ, ಇನ್ನೂ ಯಾವುದೇ ರೀತಿಯಾದಂಥ ಫಿಸಿಕಲ್ ಬಗ್ಗೆ ಅಪ್ಡೇಟೇ ಕೊಡ್ತಾ ಇಲ್ಲ ಅಫಿಷಿಯಲ್ ವೆಬ್ಸೈಟಲ್ಲಿ. ಓಕೆ, ಯಾಕೆ ಇಷ್ಟೊಂದು ಲೇಟ್ ಆಗ್ತಾ ಇದೆ ಮತ್ತು ಫಿಸಿಕಲ್ ಕರೆದ್ರೆ ಯಾವ ಒಂದು ಮಂತಲ್ಲಿ ಫಿಸಿಕಲ್ನ ಕಂಡಕ್ಟ್ ಮಾಡ್ತಾರೆ ಅಂತ ತುಂಬ ಜನ ವೇಟ್ ಮಾಡ್ತಾ ಇದ್ರಿ. ಸೊ ನೋಡ್ಬೋದು ಯಾಕೆಷ್ಟು ಡಿಲೇ ಆಗ್ತಾ ಇದೆ ಅಂತ ನೋಡೋದಾದ್ರೆ ನೋಡ್ಬೋದು ಈ ಒಂದು ಏನೊಂದು Kptcl ಬಂದ್ಬಿಟ್ಟು ಡೈರೆಕ್ಟಾಗಿ ನೇರ ನೇಮಕಾತಿ ಅಂತ ಏನೊಂದು ಘೋಷಣೆ ಮಾಡಿದ್ರು. ಸೊ ಇದನ್ನು ಕ್ಯಾನ್ಸಲ್ ಮಾಡಿ ಒಂದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಅಂದರೆ ಸಿ ಇ ಟಿ ಮುಖಾಂತರ ಸಿ ಇ ಟಿ ಕಂಡಕ್ಟ್ ಮಾಡಿ ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡೋದ್ರ ಮುಖಾಂತರ ಒಂದು ನೇಮಕಾತಿ ಮಾಡ್ಕೋಬೇಕು ಅಂತ ಹೇಳಿ ತುಂಬ ಜನ ಪ್ರತಿಭಟನೆ ಕೂಡ ಮಾಡಿದ್ರು ಸ್ನೇಹಿತರೆ. ಓಕೆ, ಇದು ಹೈಕೋರ್ಟ್ವರೆಗೂ ಹೋಗಿತ್ತು. ಹೈಕೋರ್ಟಲ್ಲಿ ಕೂಡ ಒಂದು ಡಿಸಿಷನ್ನು ಈ ಒಂದು ಏನೊಂದು ನೇಮಕಾತಿ ಕರೆದಿದ್ದಾರೆ ಎರಡು ಸಾವಿರದ ಒಂಬತ್ನೂರ ಎಪ್ಪತ್ತೈದು ಈ ವರ್ಷ ಇದಕ್ಕೆ ಯಾವುದೇ ರೀತಿಯಾದಂಥ ಎಕ್ಸಾಮ್ ನಡೆಸಲ್ಲ. ಬಟ್ ಮುಂದೆ ಮುಂದಿನ ವರ್ಷ ಏನಾದರೂ ಹೊಸದಾಗಿ ಅಪ್ಲಿಕೇಶನ್ ಕರೆದ್ರೆ ಅವಾಗಿನಿಂದ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಬಟ್ ಇವಾಗ ಯಾವುದೇ ರೀತಿಯಾದಂಥ ಎಕ್ಸಾಮ್ ಕೂಡ ಕಂಡಕ್ಟ್ ಮಾಡಲ್ಲ ಅಂತ ಡೈರೆಕ್ಟಾಗಿ ಹೇಳ್ಬಿಟ್ಟಿದ್ದಾರೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಾರಿಟಿ ಆಯಿತು ಅಂತ ಅನ್ಕೋತೀನಿ. ಓಕೆ, ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಫಿಸಿಕಲ್, ನಮಗೆ ಫಿಸಿಕಲ್ಗೆ ಲಿಸ್ಟಲ್ಲಿ ಹೆಸರು ಬರಬೇಕಾದ್ರೆ ಪರ್ಸೆಂಟೇಜ್ ಎಷ್ಟು ಇರಬೇಕು. ಓಕೆ, ತುಂಬ ಜನ ಬಂದ್ಬಿಟ್ಟು ಬ್ರದರ್ ನಂದು ಏಯ್ಟಿ ಇದೆ, ಏಯ್ಟಿ ಫೈವ್ ಇದೆ, ನೈಂಟಿ ಇದೆ, ಸಿಕ್ಸ್ಟಿ ಫೈವ್ ಇದೆ, ನಮ್ದೇನಾದರೂ ಫಿಸಿಕಲ್ಗೆ ಬರುತ್ತಾ, ಫಿಸಿಕಲ್ ಪ್ರಾಕ್ಟೀಸ್ ಮಾಡ್ಬೋದು ಅಂತೇಳಿ ತುಂಬ ಜನ ಕಮೆ ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಸೊ ಯಾರ್ಯಾರೆಲ್ಲ ಒಂದು ಪರ್ಸೆಂಟೇಜ್ ಚೆನ್ನಾಗಿದೆ, ಅಬೋವ್ ಏಯ್ಟಿ ಫೈವ್ ಯಾರ್ಯಾರೆಲ್ಲ ಒಂದು ಪರ್ಸೆಂಟೇಜ್ ಇದೆ, ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. ಅಂದರೆ ಎಕ್ಸಾಕ್ಟಾಗಿ ವೆಬ್ಸೈಟಲ್ಲಿ ಇಂತಿಷ್ಟೇ ಪರ್ಸೆಂಟೇಜ್ ಇದ್ದರೆ ನಿಮಗೆ ಫಿಸಿಕಲ್ ಬರುತ್ತೆ ಅಂತ ಯಾವುದೇ ರೀತಿಯಾದಂಥ ಅಲ್ಲಿ ಮೆನ್ಷನ್ ಕೂಡ ಮಾಡಿಲ್ಲ ಸ್ನೇಹಿತರೆ. ಓಕೆ, ಇಲ್ಲಿ ಯಾ ಎಷ್ಟು ಜನ ಅಪ್ಲಿಕೇಶನ್ ಹಾಕಿರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮ ಒಂದು ಕಟ್ ಆಫ್ ಬಂದ್ಬಿಟ್ಟು. ಓಕೆ, ಆದಷ್ಟು ಪರ್ಸೆಂಟೇಜ್ ಯಾರ್ಯಾರೆಲ್ಲ ಚೆನ್ನಾಗಿದೆ ಸೊ ಪ್ರತಿಯೊಬ್ಬರು ಕೂಡ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. ಬೈ ಚಾನ್ಸ್ ನಿಮ್ಮದು ಕೂಡ ಲಿಸ್ಟಲ್ಲಿ ಹೆಸರು ಬಂದರೂ ಬರ್ಬೋದು. ಸೊ ಆದಷ್ಟು ಫಿಸಿಕಲ್ ಏನಿದೆ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಕೂಡ ಮಾಡಿ ಸ್ನೇಹಿತರೆ. ಓಕೆ, ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಫಿಸಿಕಲ್ ಯಾವಾಗ ಇರುತ್ತೆ, ಓಕೆ, ಯಾವ ಒಂದು ಮಂತಲ್ಲಿ ಫಿಸಿಕಲ್ನ ಕಂಡಕ್ಟ್ ಮಾಡ್ತಾರೆ ಅಂತ ನೋಡೋದಾದ್ರೆ ಇವಾಗ ನೋಡ್ಬೋದು ಫೆಬ್ರವರಿ ಮಂತ್ ಕೂಡ ಆಲ್ರೆಡಿ ಎಂಡ್ ಆಗೋಕ್ಕೆ ಬಂತು. ನೆಕ್ಸ್ಟ್ ಬಂದ್ಬಿಟ್ಟು ಮಾರ್ಚ್ ಸ್ನೇಹಿತರೆ. ಓಕೆ, ಆಲ್ಮೋಸ್ಟ್ ಫೆಬ್ರವರಿಯಲ್ಲಿ ಥರ್ಡ್ ಅಥವಾ ಫೋರ್ತ್ ವೀಕಲ್ಲಿ ನಿಮ್ಮ ಒಂದು ಫಿಸಿಕಲ್ನ ಕಂಡಕ್ಟ್ ಮಾಡಬೇಕಾಗಿತ್ತು. ಸೊ ಇನ್ನೂ ಕೂಡ ಕಂಡಕ್ಟ್ ಮಾಡಿಲ್ಲ ಅಂತ ನೋಡೋದಾದ್ರೆ ಮಾರ್ಚ್ ತಿಂಗಳಲ್ಲಿ ಎನಿ ಕಂಡೀಷನ್ ಆಗಿ ನಿಮ್ಮದು ಒಂದು ಹದಿನೈದು ದಿನ, ಮಾರ್ಚ್ ಹದಿನೈದನೇ ತಾರೀಕು ಒಳಗಾಗಿ ನಿಮ್ಮೊಂದು ಫಿಸಿಕಲ್ ಒಂದು ಶಾರ್ಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ. ನೈಂಟಿ ನೈನ್ ಪರ್ಸೆಂಟ್ ಆಗೇ ಆಗುತ್ತೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ಮತ್ತೆ ಹೊಸದಾಗಿ ಏನಾದರೂ ಅಪ್ಡೇಟ್ ಬಂದರೂ ಕೂಡ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಗೊತ್ತಾಗಲಿ. ಮತ್ತೆ ನಿಮ್ಗೆ ಏನೇ ಒಂದು ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದಕ್ಕೆ ಕ್ಲಾರಿಟಿನ ಕೊಡ್ತೀನಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.